ಈ ರೀತಿ ಕಾಳುಮೆಣಸು ಕುಯ್ಯೋದೇ ಒಂದು ಸಾಹಸ. ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ಕಾಳುಮೆಣಸು ಕುಯ್ಲಿಕ್ಕೆ ಬಂದಿದ್ದಾರೆ, ಅದ್ರ ಬಗ್ಗೆ ನಿಮಗೊಂದು ಚಿಕ್ಕದಾಗಿ ಅಪ್ಡೇಟ್ ಕೊಡ್ತೀನಿ. ಇವತ್ತು ಕಾಳುಮೆಣಸು ಕುಯ್ಲಿಕ್ಕೆ ಎಷ್ಟು ಜನ ಬಂದಿದ್ದಾರೆ, ಹೇಗೆ ಕುಯ್ತಾ ಇದ್ದಾರೆ, ಎಷ್ಟು ಏಣಿ ಇದೆ ಎಲ್ಲ ತೋರಿಸ್ತೀನಿ ನಿಮಗೆ. ಇವತ್ತು ನಮ್ಮೂರಲ್ಲೊಂದು ಸಣ್ಣಕ್ಕೆ ಫಂಕ್ಷನ್ ಇದೆ ಇದು ದೇವಸ್ಥಾನದಲ್ಲಿ, ಹಾಗಾಗಿ ಜನ ಜಾಸ್ತಿ ಜನ ಬರಲಿಲ್ಲ. ಇವತ್ತು ಸ್ವಲ್ಪ ಜನ ಬಂದಿದ್ದಾರೆ, ಅಂದರೆ ಒಂದು ಎರಡು ಮೂರು ಜನ ಬಂದಿದ್ದಾರೆ ಅಷ್ಟೇ. ಅವರಿಗೆ ಕುಯ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ಬೇಜಾರೇನಪ್ಪ ಅಂದರೆ ಈ ಸಲ ಕೆಲವರಿಗೆ ಕಾಳುಮೆಣಸು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ, ಆದರೆ ನಮ್ಮ ತೋಟದಲ್ಲಿ ತುಂಬ ಡೌನ್ ಇದೆ ಕಾಳುಮೆಣಸು. ಹೋದ ವರ್ಷದ್ದು ಫಿಫ್ಟಿ ಪರ್ಸೆಂಟ್ ಅವರೇಜ್ ಹಾಕ್ಬೋದು, ಫಿಫ್ಟಿ ಪರ್ಸೆಂಟಿಗಿಂತನೂ ಕಡಿಮೆ ಅಂತ ಹಾಕ್ಬೋದು. ಯಾಕಪ್ಪ ಅಂದರೆ ನಮ್ಮದು ಕೆಲವ್ರ ತೋಟದಲ್ಲಿ ನೀರು ಬಿಡ್ತಾರೆ, ನೀರು ಬಿಡೋ ತೋಟದಲ್ಲಿ ಆಲ್ರೆಡಿ ಚೆನ್ನಾಗಿದೆ, ನಮ್ಮ ತೋಟದಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಏನಪ್ಪ ಅಂದರೆ ಮಳೆಯಲ್ಲಿ ಮಳೆ ಯಾವಾಗ ಬರುತ್ತೆ ಅದರಿಂದನೇ ನಮ್ಮ ತೋಟಕ್ಕೆ ನೀರಿನ ವ್ಯವಸ್ಥೆ. ನೋಡಿ, ಇವರಿಬ್ಬರು ಕಾಳುಮೆಣಸು ಕುಯ್ಯಕ್ಕೆ ಬಂದಿದ್ದಾರೆ, ಭಾರಿ ಚೆನ್ನಾಗಿ ಕುಯ್ತಾರೆ. ಮಧ್ಯಾಹ್ನದೊಳಗೆ ಎರಡೆರಡು ಚೀಲ ಕುಯ್ತಾರೆ. ಕಾಳುಮೆಣಸು ಕುಯ್ಯೋದ್ರಲ್ಲಿ ಭಾರಿ ಎಕ್ಸ್ಪರ್ಟ್ ಇದ್ದಾರೆ ಇವರು. ಆದರೆ ಈ ಸಲ ಏನಪ್ಪ ಅಂದರೆ ಕಾಳು ಸ್ವಲ್ಪ ಕಡಿಮೆ ಇರೋದ್ರಿಂದ ಏನೂ ಮಾಡಲಿಕ್ಕಾಗಲ್ಲ, ಸ್ವಲ್ಪ ಕಡಿಮೆ ಕುಯ್ತಾರೆ. ವೀಕ್ಷಕರೇ, ನಮ್ಮ ಅಕ್ಕಪಕ್ಕ ತೋಟ ಎಲ್ಲರೂ ಸಾಧಾರಣವಾಗಿ ಈ ವರ್ಷ ಕಾಳುಮೆಣಸು ಸ್ವಲ್ಪ ಕಡಿಮೆನೇ ಇದೆ. ಎಲ್ಲರೂ ಯಾರು ಕೇಳಿದರೂ ಸಾಧಾರಣ ಫಿಫ್ಟಿ ಪರ್ಸೆಂಟಿಗಿಂತ ಕಡಿಮೆ ಅಂತಲೇ ಹೇಳ್ತಾರೆ. ನಿಮ್ಮ ಕಡೆಲ್ಲ ಹೇಗಿದೆ ಕಾಳುಮೆಣಸು ಫಸಲು ಈ ಸಲ, ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಈ ಕಾಳುಮೆಣಸು ಏಣಿ ಮೇಲೆ ಹತ್ಕೊಂಡು ಕುಯ್ಬೇಕಾಗಿದ್ದರಿಂದ ಸ್ವಲ್ಪ ನುರಿತ ಕಾರ್ಮಿಕರು ಬೇಕಾಗತ್ತೆ. ಸಾಧಾರಣವಾಗಿ ನಾವು ಯಾರನ್ನ ಬೇಕಾ ಅವ್ರನ್ನ ಹತ್ತಿಸಿ ಕುಯ್ಲಿಕ್ಕಾಗಲ್ಲ, ಸಮಸ್ಯೆ ಆಗುತ್ತೆ. ಈ ಬಾರಿ ನಮ್ಮ ತೋಟದಲ್ಲಿ ಕಾಳುಮೆಣಸು ಫಸಲು ಹೇಗಿದೆ ಅಂತ ನಿಮಗೆ ನಾಳಿನ ವಿಡಿಯೋದಲ್ಲಿ ಕ್ಲೀನಾಗಿ ತಿಳಿಸ್ತೀನಿ. ಈಗ ಮಧ್ಯಾಹ್ನ ಆಗಿದ್ದರಿಂದ ಬಿಸಿಲು ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ವಿಡಿಯೋ ಕರೆಕ್ಟಾಗಿ ಮಾಡಲಿಕ್ಕಾಗೋದಿಲ್ಲ. ನೋಡಿ, ಇದು ಒಂದು ಫೈಬರ್ ಏಣಿ, ಇದು ಒಂದು ಫೈಬರ್ ಏಣಿ, ನಮ್ಮದು ಮತ್ತೊಂದು ಅಲ್ಯೂಮಿನಿಯಂ ಏಣಿ. ಇದು ಫೈಬರ್ ಏಣಿ ನೋಡಿ, ಪ್ಲಾಸ್ಟಿಕ್ಕಿಂದಲೇ ಮಾಡಿರುವಂಥದ್ದು. ಇದು ಮಧ್ಯ ಪೈಪ್ ಫುಲ್ಲು ಫೈಬರಿಂದ ಬರುತ್ತೆ. ಆಮೇಲೆ ಈ ಕಡೆ ಕಾಲಿಡುವಂಥದ್ದು ಅಲ್ಯೂಮಿನಿಯಮಿಂದ ಬರುತ್ತೆ. ಇದು ನಾನು ತಗೊಂಡು ಈಗ ಆಲ್ರೆಡಿ ಒಂದು ಮೂರು ವರ್ಷ ನಾಲ್ಕು ವರ್ಷ ಆಯಿತು. ಅವರು ಹತ್ತು ವರ್ಷ ಗ್ಯಾರಂಟಿ ಕೊಟ್ಟಿದ್ದರು. ಅದರೊಳಗೆ ಏನಾದರೂ ಗ್ಯಾರಂಟಿ ಇರುತ್ತೆ, ನೀವು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ, ನೋಡಬೇಕು. ಇನ್ನೊಂದು ನೋಡಿ, ಇದು ಅಲ್ಯೂಮಿನಿಯಂ ಏಣಿ ತೋರಿಸ್ತೀನಿ. ಇದು ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಇದರಲ್ಲಿ ಸ್ವಲ್ಪ ಟೈಪ್ಸ್ ಬೇರೆ ಬೇರೆ ಇರ್ಬೋದು, ಆದರೆ ಸಾಧಾರಣವಾಗಿ ಈ ರೀತಿ ಏಣಿಗಳು ಎಲ್ಲರ ಮನೆಯಲ್ಲೂ ಇರುತ್ತೆ. ನಮ್ಮದು ಫೈಬರ್ ಏಣಿನಲ್ಲಿ ಸುಮಾರು ಇಪ್ಪತ್ತೈದು ಅಡಿ ಎತ್ತರದವರೆಗೂ ಕಾಳುಮೆಣಸು ಕುಯ್ಬೋದು. ಇನ್ನೊಂದು ಅಲ್ಯೂಮಿನಿಯಂ ಏಣಿ ಇಪ್ಪತ್ತಡಿ ಹೈಟ್ ಇದೆ, ಸಾಧಾರಣ ಇಪ್ಪತ್ತಡಿ ಇರೋವರೆಗೂ ಕುಯ್ಬೋದು. ನಾಳಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ತಿಳಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.